ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ಬಳದರೆ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಯು ಎಸ್ ಮಂಜೇಗೌಡ, ಉಪಾಧ್ಯಕ್ಷರಾಗಿ ಚಂದ್ರಮ್ಮ ಅವಿರೋಧವಾಗಿ ಆಯ್ಕೆಯಾದರು. ನೂತನ ನಿರ್ದೇಶಕರಾದ ಗುರುಪ್ರಸಾದ್ ಮಂಜೇಗೌಡ, ವಿಜಯ ವೀರಭದ್ರಶೆಟ್ಟಿ, ದಿವ್ಯಾ ರಾಮಕೃಷ್ಣ, ರವೀಶ್ ಮೋಹನ್, ರವಿ ಮಂಜೇಗೌಡ ಹಾಗೂ ಚುನಾವಣಾ ಅಧಿಕಾರಿ ಮಂಜುನಾಥ್ ನೂತನ ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಅಭಿನಂದಿಸಿದರು. ಬರಗೂರು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಶಾಮಿಯಾನ ಜಗದೀಶ್, ಮುಖಂಡರಾದ ಅಶೋಕ್, ಮೂರ್ತಿ, ರಮೇಶ್, ಮಿಥುನ್, ಶ್ರೀಧರ್, ಬಳದರೆ ಕೃಷಿ ಪತ್ತಿನ ಸಹಕಾರ ಸಂಘದ ಸಿಇಒ ನಾಗೇಶ್ ಹಾಗೂ ಕೃಷಿ ಪತ್ತಿನ ಸಹಕಾರ ಸಂಘದ ಎಲ್ಲ ಸಿಬ್ಬಂದಿಗಳು ಹಾಗೂ ವಿವಿಧ ಗ್ರಾಮದ ಮುಖಂಡರು ಈ ವೇಳೆ ಉಪಸ್ಥಿತರಿದ್ದು ನೂತನ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಹಾರ ಹಾಕುವ ಮೂಲಕ ಅಭಿನಂದನೆ ಸಲ್ಲಿಸಿದ್ದಾರೆ.
ಇದೆ. ಘೋಷಣೆ. ಸಂಘದ ಪದಾಧಿಕಾರಿ ಆಯ್ಕೆ ಚುನಾವಣೆಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಗಳಿಗೆ ತಲಾ ಒಂದೊಂದೇ ನಾಮಪತ್ರಗಳು ಸ್ವೀಕೃತವಾಗಿದ್ದು, ಅಂತಿಮ ಕಣದಲ್ಲಿ ಉ- ಉಳಿದಿರುವುದರಿಂದ ದಿನಾಂಕ ಹದಿಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಪ್ರಾಥಮಿಕ ಕೃಷಿ ಉದಯ ಬಳದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಉದಯಪುರ ಚನ್ನರಾಯಪಟ್ಟಣ ಈ ಸಹಕಾರ ಸಂಘದ ಅಧ್ಯಕ್ಷರನ್ನಾಗಿ ಶ್ರೀ ಮಂಜೇಗೌಡ ಬಿ ಸಿದ್ದೇಗೌಡ ಉದಯಪುರರವರನ್ನು ಮತ್ತು ಉಪಾಧ್ಯಕ್ಷರನ್ನಾಗಿ ಶ್ರೀಮತಿ ಚಂದ್ರಮ್ಮ ಕೋಂ ಧರಣೇಶ ಯಲೀರವರನ್ನು ಆಯ್ಕೆ ಮಾಡಿ ಸಭೆಯಲ್ಲಿ ಸರ್ವಾನುಮತ ತೀರ್ಮಾನಿಸಿ ನಿರ್ಣಯಿಸಿರುವುದನ್ನು ಘೋಷಣೆ ಮಾಡಲಾಯಿತು.
ಒಮ್ಮತದಿಂದ ಆಯ್ಕೆ ಮಾಡಿದ್ದೀವಿ. ಈ ಸಂಸ್ಥೆ ಪರವಾಗಿ ಗೆಲ್ಬೇಕಾದ್ರೆ ಒಂದು ಪಾರ್ಟಿ ಇರುತ್ತೆ, ಬರ್ಬೇಕಾದ್ರೆ ಒಂದು ಪಾರ್ಟಿ ಇರುತ್ತೆ. ಯಾರನ್ನು ಪಾರ್ಟಿ ತರದಲೆ ಏನೇ ತೀರ್ಮಾನ, ಏನು ಹನ್ನೆರಡು ಜನ ಇದ್ದೀವಿ, ಏನು ನಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ, ಏನು ಒಟ್ಟು ಒಂದು ಮೂರ್ ಸಾವಿರ ಜನ ಸದಸ್ಯರಿದ್ದಾರೆ, ಸಾಲಗಾರ ಅಲ್ಲದ್ದು ಮತ್ತು ಸಾಲಗಾರರು ಸೇರಿ. ಅವರ ಹಿತದೃಷ್ಟಿಯಿಂದ ನಾವು ಹನ್ನೆರಡು ಜನನು ಮತ್ತು ಸೆಕ್ರೆಟರಿಗಳು ಸೇರ್ತಾ ಈ ಸಿಬ್ಬಂದಿಗಳು ಸೇರ್ತಾ ಶ್ರಮಿಸ್ಬೇಕು. ಯಾವುದೇ ತರದ ಪಾರ್ಟಿಸಮ್ ಬೇಡ, ಎಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳ್ತಾ, ಮತ್ತೆ ಅಧ್ಯಕ್ಷರು ಅಷ್ಟೇ ಎಲ್ಲಾರನ್ನೂ ಸಮನಾಗಿ ತಗೊಂಡೋಗ್ಬೇಕು ಅಂತ ಅಧ್ಯಕ್ಷ.
ಸಿಬ್ಬಂದಿ ಅಲ್ಲಿ ಇದೆ, ಕವರ್ ಐತಲ್ಲ. ಬರಕ್ ಮುಂಚೆ ಇಲ್ಲಿ ಸಿಬ್ಬಂದಿ ಅಂತ ಗೊತ್ತಾಗಲ್ಲ.
ಹೌದು.